ಟಿ ನರಸೀಪುರದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಈ ಕಾರ್ಯಕ್ರಮ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷರಾದ ತಹಸೀಲ್ದಾರ್ ಟಿಜಿ ಸುರೇಶ್ ಚಾರ್ಯರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ದೀಪ ಬೆಳಗಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯ ಭಾಷಣಕಾರರಾದ ವಕೀಲ್ ಬಿ ಆರ್ ರಂಗಸ್ವಾಮಿ ಅವರು ಮಾತನಾಡಿ, ಅಂಬೇಡ್ಕರ್ ಅವರು ವಿಶ್ವಜ್ಞಾನದ ಸಂಕೇತವಾಗಿದ್ದಾರೆ. ಅಸಮಾನತೆಯನ್ನು ತೊಡೆದು ಸಮಾಜದಲ್ಲಿ ಎಲ್ಲರಿಗೂ ಸಮಾನತೆ ಒದಗಿಸಬೇಕೆಂದು ಅವರು ಕನಸು ಕಂಡಿದ್ದರು. ಮಹಿಳೆಯರ ಸಬಲೀಕರಣಕ್ಕಾಗಿ ಹಿಂದೂ ಕೋಡ್ ಬಿಲ್ ಮಂಡನೆಯಾಗದಿದ್ದಾಗ ಕಾನೂನು ಸಚಿವ ಸ್ಥಾನವನ್ನೇ ತ್ಯಜಿಸಿದರು. ಶೋಷಿತ ಮತ್ತು ದಲಿತ ಸಮುದಾಯದವರು ವಿದ್ಯಾವಂತರಾಗಿ ಉತ್ತಮ ಜೀವನ ನಡೆಸಬೇಕೆಂಬ ದೂರದೃಷ್ಟಿಯನ್ನು ಅವರು ಹೊಂದಿದ್ದರು. ಬಲಿಷ್ಠ ಮತ್ತು ಪ್ರಬುದ್ಧ ಭಾರತವನ್ನು ಕಟ್ಟುವ ತುಡಿತವೂ ಅವರಲ್ಲಿತ್ತು ಎಂದು ಹೇಳಿದರು.
ಹೇಳುವುದು ಒಂದು ಏನು ಇಲ್ಲ, ತಮಗೆಲ್ಲ ಗೊತ್ತಿರೋ. ಆಮೇಲೆ ನಾವು ವೇದಿಕೆಯಲ್ಲಿ ಕೂತ್ಕೊಂಡು ಹೇಳೋ ಇದ್ರೂ ತಾವು ಅನೇಕ ವಿಚಾರಗಳು ತಿಳಿದಿದ್ದೀರಾ. ಯಾಕೆಂದರೆ ತಾವು ಇಂಥ ಭಾಷಣಗಳನ್ನು ಅನೇಕ ನೋಡಿದ್ದೀರಾ, ಕೇಳಿದ್ದೀರಾ. ನಿಮ್ಮಲ್ಲೂ ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಅನೇಕ ಸಂಗತಿಗಳಲ್ಲಿದೆ. ಯಾಕೆಂದರೆ ಅವ್ರು ಹೇಳ್ದಂಗೆ ಇಡೀ ರಾಷ್ಟ್ರದಲ್ಲಿ ಇಡೀ ರಾಷ್ಟ್ರದಲ್ಲಿ ಇಡೀ ಪ್ರಪಂಚದಲ್ಲಿ ಜಾಗತಿಕ ನಾಯಕ ಅಂದರೆ ಯಾರು ಅಂದರೆ ಪ್ರತಿಯೊಂದು ವೇದಿಕೆಯಲ್ಲೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.
ಪಡೆದು ಏಕೆ ನಮಗೆ ಅವರು ಮಾರ್ಗದರ್ಶಕರಾಗಿ ನಿಲ್ತಾರೆ ಅಂತಂದ್ರೆ, ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನೇ ಯಾಕೆ ಕೊಡಬೇಕು ಅಂತೇಳಿ ಹೇಳ್ತಾರೆ ಅಂತಂದ್ರೆ, ಅವರ ಸಾಧನೆಯನ್ನ ನಾವು ಒಮ್ಮೆ ಗಮನಿಸಿದಾಗ ಎಲ್ಲಿ ಕೂಡ ಅವರು ಏನದು ರೆಸ್ಟ್ ಅನ್ನ ತಗೊಂಡಿರುವಂತದ್ದು ಕಂಡು ಬರ್ತಾ ಇಲ್ಲ. ಸಾಮಾಜಿಕ ಹೋರಾಟಗಳಿರ್ಬೋದು, ಸಮಾಜ ಸುಧಾರಕರಾಗಿ, ಕಾನೂನು ಪಂಡಿತರಾಗಿ, ರಾಜಕೀಯ ವ್ಯಕ್ತಿಗಳಾಗಿ, ಆರ್ಥಿಕ ತಜ್ಞರಾಗಿ, ಪ್ರಾಧ್ಯಾಪಕರಾಗಿ, ಕಾಲೇಜು ಪ್ರಿನ್ಸಿಪಲ್ರಾಗಿ ಎಲ್ಲ ರಂಗಗಳಲ್ಲಿ ಕೂಡ ತನ್ನನ್ನು ತಾನು ದಣಿವರಿಯದೆ ನಿರಂತರವಾಗಿ ತೊಡಗಿಸಿಕೊಳ್ಳೋದ್ರ ಮುಖಾಂತರ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಹೇಗೆ ಸಾಧನೆ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂತಹ ಮಹಾಜ್ಞಾನಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಲ್ಲಿ.
ಮೂರ್ತಿ ಭಂಜಕನನ್ನಾಗಿ ತಗೊಂಡೋಗೋಣ, ಅದೇ ನಮಗೆ ಸ್ಟ್ರೆಂತ್. ನಾವು ಎಲ್ಲಿ ಕಲಿಕೆಯನ್ನ ಬಿಡ್ತೀವೋ ಅಲ್ಲಿ ನಾವು ನಾಶವನ್ನ ಹೊಂದ್ತೀವಿ. ಆ ಲರ್ನ್ ಅನ್ನೋದು ಅರ್ನ ಜೊತೆಗೆ ಇಟ್ಕೊಂಡೇ ಹೋಗುತ್ತೆ. ಎಲ್ಲೊಂದು ಬಿದ್ದೋಗ್ಬಿಟ್ರೆ ಅರ್ನ್ ಆಗ್ಬಿಡುತ್ತೆ. ಯಾರು ರೀಡರ್ ಇರ್ತಾನೋ ಅವನೇ ಲೀಡರ್ ಆಗ್ತಾನೆ, ಅವನೇ ಲೀಡರ್ ಆಗ್ಬೇಕು. ನಾವು ಅಯೋಗ್ಯರ ಕೈನಲ್ಲಿ ಚಳವಳಿ ಕೊಡಬಾರ್ದು, ಅಯೋಗ್ಯರ ಕೈನಲ್ಲಿ ಆಳಿಸ್ಕೋಬಾರ್ದು. ನಮ್ಮ ಘನ ಸಂವಿಧಾನ ನಮಗೆ ದೊಡ್ಡ ವರ.
ಇಂಥ ಸಂವಿಧಾನವನ್ನ ನಾವು ಪ್ರಪಂಚದಲ್ಲಿ ನೋಡೋದು ಬಹಳ ಅಪರೂಪ. ಸಂವಿಧಾನ ನಮ್ಮ ಸಂರಕ್ಷಕ. ಸಂವಿಧಾನ ಈ ದೇಶದ ಸಮಸ್ತ ಜನಾಂಗದ ಸಂರಕ್ಷಕ. ಸಂವಿಧಾನ ಧರ್ಮ ಗ್ರಂಥಗಳಿಗಿಂತ ದೊಡ್ಡದು, ಧರ್ಮಗಳಿಗಿಂತ ದೊಡ್ಡದು, ದೇವರುಗಳಿಗಿಂತ ದೊಡ್ಡದು. ಮುನ್ನೂರು ಮುಕ್ಕೋಟಿ ದೇವರುಗಳನ್ನ ಸಾಕಿ ಸಲುತ್ತಾ ಇರೋದು ಈ ಸಂವಿಧಾನ. ಧರ್ಮಗಳನ್ನ ಅವರವ್ರ ನಡುವೆ ಒಡೆದಾಡಿದಾಗ ಇಂಟರ್ಫಿಯರ್ ಆಗೋದು ನಮ್ಮ ಸಂವಿಧಾನ, ನಮ್ಮ ಕಾನೂನುಗಳು. ನಮ್ಮ ಕಾನೂನುಗಳನ್ನ ನಾವು ರೆಸ್ಪೆಕ್ಟ್ ಮಾಡೋಣ. ಯಾವ ಕಾನೂನನ್ನ ನಮ್ಮ ವಿರುದ್ಧವಾಗಿ ತಿರುಗಿಸ್ತಾರೋ ಅದ್ರ ವಿರುದ್ಧ ನಾವು ಹೋರಾಟ ಮಾಡೋಣ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಪರಿಹಾರೋಪಾಯದ ಹಕ್ಕು, ಸಂವಿಧಾನದ ಪರಿಹಾರೋಪಾಯದ ಹಕ್ಕು, ಕಾನ್ಸ್ಟಿಟ್ಯೂಷನಲ್ ರೆಮಿಡೀಸ್ ಇದೆ. ನಾವ್ಯಾಕೆ ಅಜ್ಞಾನಿಗಳಾದ್ರೆ ಮಾತ್ರ ಅವರೆಲ್ಲ ಮಾಡ್ಕೊಂಡು ಹೋಗ್ತಿರ್ತಾರೆ ಬಿಲ್ಗಳನ್ನ. ನಾವು ಜಾಗೃತ ವರ್ಗ ಆಗಿದ್ರೆ, ನಾವು ಪ್ರಜ್ಞಾವಂತ ವರ್ಗವಾಗಿದ್ರೆ ನಮ್ಗೇನು ಅಳ್ಳಾಡ್ಸಕ್ಕಾಗಲ್ಲ. ಯಾಕೆಂದ್ರೆ ಸತ್ಯದ ತಳಪಾಯದ ಮೇಲೆ ನಾವು ನಿಂತಿದ್ದೀವಿ. ಮೋಸ, ವಂಚನೆ, ಅಸತ್ಯದ ತಳಪಾಯದಲ್ಲಿ ಇರುವಂತವ್ರು ನಮ್ಮ ಮುಂದೆ ತಲೆ ಬಗ್ಗಿಸ್ಬೇಕು. ಅನ್ಯಾಯಗಾರ ನನ್ನ ಎದುರುಗಡೆ ತಲೆ ಎತ್ತದೇ ಇರೋಂಗ್ ನೋಡ್ಕೊಳ್ಳುವಂಥದ್ದು ಇದೆಯಲ್ಲ, ಅನ್ಯಾಯಗಾರನ ಮುಖದಲ್ಲಿ ಮುಗುಳು ನಗೆ ಚಿಗುರಬಾರ್ದು. ನ್ಯಾಯವಂತನ ಮುಖದಲ್ಲಿ ಮುಗುಳ್ನಗೆ ಇರಬೇಕು, ನ್ಯಾಯವಂತ ಮಾತಾಡಬೇಕು. ಜಸ್ಟಿಸ್ ಅನ್ನುವಂಥದ್ದು ಇಡೀ ಪ್ರಪಂಚಕ್ಕೊಂದೇ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರನ್ನ ಹಿತವನ್ನೇ, ಜಗತ್ತಿನ ಲೇಸನ್ನೇ ಬಯಸ್ತದೆ. ಮನುಷ್ಯ ಜಾತಿ ತಾನೊಂದೇ ಒಲ್ಲಂ ಅಂತ ಹೇಳಿ ಸ್ನೇಹಿತರು ಹೇಳಿದ್ರು. ಬಹಳ ಅದ್ಭುತವಾದಂಥ ಒಂದು ಸ್ಟೇಟ್ಮೆಂಟ್. ಅಂತ ಪಂಪನ ಅದ್ಭುತವಾಣಿ, ನಮ್ಮ ಪರಂಪರೆನೇ ಅದ್ಭುತ. ಅಂತ ಅದ್ಭುತ ಪರಂಪರೆಯನ್ನ ಗಲೀಜು ಮಾಡ್ತಾ ಇರ್ತಕ್ಕಂಥ ಜನಗಳ ವಿಚಾರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಈ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೋಬೇಕು. ಅಂಬೇಡ್ಕರ್ನ ಮತ್ತೆ ರಿವಿಸಿಟ್ ಮಾಡ್ತಾನೆ ಇರಬೇಕು, ಓದ್ತಾ ಇರಬೇಕು, ತಿಳ್ಕೊಳ್ತಾ ಇರಬೇಕು, ಚರ್ಚೆ ಮಾಡ್ತಾ ಇರಬೇಕು, ನಮ್ಮ ಮಕ್ಕಳಿಗೆ ಪ್ರೇರೇಪಿಸ್ತಾ ಇರಬೇಕು. ಅದು ನಮ್ಮ ಧ್ಯೇಯ ಆಗ್ಬೇಕು, ಅದು ನಮ್ಮ ಜೀವನ ವಿಧಾನ ಆಗ್ಬೇಕು, ವೇ ಆಫ್ ಲೈಫ್ ಆಗ್ಬೇಕು. ಇಷ್ಟು ಹೇಳ್ತಾ ನಾನೇನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮಾತಾಡ್ಲೇಬೇಕಾಗಿತ್ತು, ನಾವು ಎಲ್ಲೇ ಹೋಗಿ ಮಾತಾಡಿದ್ರು ಹೀಗೆ ಮಾತಾಡುವಂಥದ್ದು. ಯಾಕೆಂದ್ರೆ ಮರ್ಜಿಯಲ್ಲಿದ್ದಾಗ ಖಂಡಿತವಾಗ್ಲೂ ನಮಗೆ ಯಾವ ಬೆಲೆನೂ ಸಿಗೋದಿಲ್ಲ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಸಾಯಲು ಸಿದ್ಧವಾದ ಜನಾಂಗ ಮಾತ್ರ ಸ್ವಾಭಿಮಾನದಿಂದ ಬದುಕಲು ಸಾಧ್ಯ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾ ಅಧಿಕಾರಿ ಕೆಬಿ ಪ್ರಭುಸ್ವಾಮಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಎಸ್ಎನ್ ಸಿದ್ಧಾರ್ಥ್, ಪುರಸಭಾಧ್ಯಕ್ಷ ವಸಂತ್ ಶ್ರೀಕಂಠ, ಅಂಬೇಡ್ಕರ್ ಸಂಘದ ತಾಲೂಕು ಅಧ್ಯಕ್ಷ ಕರುವಟ್ಟಿ ಮಾದೇವಯ್ಯ, ಬಾಬು ಜಗಜೀವನ್ ರಾಮ್ ಸಂಘದ ಅಧ್ಯಕ್ಷ ಪುಟ್ಟಯ್ಯ, ಪೊಲೀಸ್ ಠಾಣಾಧಿಕಾರಿ ಧನಂಜಯ ಸೇರಿದಂತೆ ಹಲವರು ಮುಖಂಡರು ಉಪಸ್ಥಿತರಿದ್ದರು.